ನಮ್ಮ ಹುಡ್ಗಿ ಎಲ್ಗೋದ ನನ್ನ ಮೊಮ್ಮಗ? ಪಾಪ ಬಂಗಾರಿ, ಸೂರ್ಯ ಸೂರ್ಯ, ಇವಳು ಇಲ್ಲ. ಲಸ್ಮಕ್ಕ ಎಲ್ಗೋದ್ಲೋ ಏನೋ? ಆ ಹುಡುಗನ ಎತ್ಲ ಕಳ್ಸಿಳು. ಹಾ, ಅವ್ರಮ್ಮ ಎಲ್ಗನ ಕರ್ಕೊಂಡು ಹೋಗ್ಯವಳ? ಹಾ, ಎಲ್ಲಿಗೆ ಹೋದ್ಲ ಅವಳು? ಹಾ, ನಾನು ಆ ಹುಡುಗನ್ ಕರ್ಕೊಂಡು ಅಲ್ಲೆಲ್ಲ ಎತ್ಲಾಗನ ಎತ್ಕೊಂಡು ಹೋಗಿ ಆಟ ಆಡ್ಸಾನ ಅಂದ್ರೆ ಮೈಯಾಗಿಲ್ದಾಗ ಎತ್ಲಾಗ ಹೋಗ್ಬಿಡ್ತಾಳೆ ಅವಳು. ಲಸ್ಮಕ್ಕ, ಎಲ್ಗೋಗಿದ್ದೆ ಈಟ ತಿಂತಕನ? ನಾನು ಬಾನರ್ ಮಂತಕ್ ಹೋಗಿದ್ದೆ ಕಣತ್ತೆ. ಹಾ, ಯಾಕ ಕರೆದಿದ್ಲು, ಸುಮ್ಮನೆ ಹೋಗಿದ್ದೆ, ಹೋಗ್ ಬಂದೆ. ಹಾ, ಯಾಕತ್ತೆ? ಅಲ್ವೇ, ಎಲ್ಲಿ ನಮ್ಮ ಹುಡ್ಗ? ನೀನು ಒಬ್ಳೆ ಬರ್ತಾ ಇದ್ಯಾ? ಅವನ್ನೆಲ್ಲಿ ಬಿಟ್ಟು ಬಂದೆ? ಆ, ಅವನಿನ್ನು ಮನೆಗೆ ಬಂದಿಲ್ವಾ? ಅಯ್ಯೋ, ಅಲ್ಲ ಎದ್ದಾಗ ಮಂಜನ್ ಜೊತೆಗೆ ಆಟ ಆಡಕ್ ಹೋಗ್ತೀನಿ ಅಂತ ಹೋದ. ಸರಿ ಆಯ್ತು ಹೋಗಪ್ಪ ಅಂತೇಳಿ ಕಳಿಸ್ದೆ. ಆ ಮಂಜನನು ಸರಿ ಕಣತ್ತೆ, ನಾನು ಕರ್ಕೊಂಡು ಹೋಗ್ತೀವಿ, ಆಟ ಆಡ್ತೀವಿ, ಎಲ್ಗೂ ಕರ್ಕೊಂಡು ಹೋಗಲ್ಲ ಅಂದ. ಇನ್ನೂ ಬಂದಿಲ್ವಾ? ಹಾ, ಅಯ್ಯೋ ದೇವ್ರೆ, ಯೋಟತ್ತಾತು ಹುಡುಗ ಉಂಬಕ್ಕೂ ಬಂದಿಲ್ಲ. ಅವನ ಜೊತೆಗೆ ಯಾಕೆ ಕಳಿಸ್ತೆ ಆಟ ಆಡಕ್ಕೆ? ಹಾ, ಆ ನನ್ನ ಮಗನ ಅಲ್ದಕ್ ಪಲ್ದಕ್ ಹೋಗ್ತವೆ, ಕರ್ಕೊಂಡು ಹೋಗಿದ್ರೆ ಏನ್ ಗತಿ? ಹಾ, ಎಲ್ಗೋದ್ನೋ ಏನ್ ಸುಡ್ಗಾಡು? ಬರಂಗಿದ್ರೆ ಈ ಟತಿ ಬರ್ಬೇಕಾಗಿತ್ತು. ನಿನ್ಗೆ ನಿಟ್ಟಿಲ್ವೇನೆ? ಯಾರ್ಯಾರ ಜೊತೆಗೆ ಕಳಿಸ್ತೀಯಲ್ಲ? ಹಾ, ನೋಡ್ಕಮಕ್ಕೆ ಬಾರ ಆದ್ರೆ ನನ್ನ ಜೊತೆಗೆ ಬಿಟ್ಟಿದ್ರೆ ನಾನು ನೋಡ್ಕೊಂತಿರ್ಲಿಲ್ವೇ? ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ಅಲ್ಲಿ ಯಾಕೆ ಹೋಗ್ತೀಯ ಅವ್ರ ಮನೆ ಇವ್ರ ಮನೆಗೆ? ಹಾ, ನಿಂಗೊಂದೀಟು ಜವಾಬ್ದಾರಿನೇ ಇಲ್ಲ. ಅಲ್ಲ, ಗಂಡು ಹುಡ್ಗ ನಮ್ಮ ವಂಶ ಬೆಳಗಾನು, ಅವನ್ನ ನೀನು ಸರಿಯಾಗಿ ನೋಡ್ಕೊಂಬಲ್ವಲ್ಲ ಲಸ್ಮಕ್ಕ? ನೀನೇನೆ ಜವಾಬ್ದಾರಿ ಇಲ್ದಾರ ನಂಗೆ ಆಡ್ತೀಯ? ಹಾ, ಎಲ್ಗೋದ್ನೋ ಏನ್ ಕತ್ತೀಯೋ ನನ್ನ ಮೊಮ್ಮಗ? ಅಯ್ಯೋ ದೇವ್ರೇ. ಅಯ್ಯೋ ಅತ್ತೆ, ಹಂಗೆಲ್ಲ ಮಾತಾಡ್ಬಿಡ್ರಿ, ನನ್ಗೂ ಜವಾಬ್ದಾರಿ ಐತಿ. ಅಲ್ಲ, ಅವು ಆಟ ಆಡೋಂತ ಹುಡುಗನ್ನ ಮನೆ ಕಟ್ಟಾಕಮಕ್ಕಾಗುತ್ತಾ ಏನೋ? ಅವೆರಡು ಹುಡುಗರು ರಂಗನು ಮಂಜನು ಬಂದು ನಾವು ಆಟ ಆಡ್ತೀವಿ, ಇನ್ನೊಬ್ರು ಸಾಲ್ದು ಸೂರ್ಯನ್ ಕಳಿಸು ಲಸ್ಮತೆ, ಅಂಡ ಉಂಡ ಸೇರ್ಸ್ಕೊಂಡು ಆಡ್ತೀವಿ ಅಂತಂದ್ರು. ಅದಕ್ಕೆ ಕಳಿಸ್ದೆ. ಅವರು ಎಲ್ಗೂ ಹೋಗಿರಲ್ಲ ಹೇಳತ್ತೆ, ಇಲ್ಲೇ ಎಲ್ಲೋ ಆಡ್ತಿರ್ತಾರೆ. ನಾನು ಹೋಗಿ ನೋಡ್ಕೊಂಬತ್ತೀನಿ ಇರು. ಆ ಮಾರಮ್ ಗುಡಿ ತಗೆ ಆ ಬೈಲಾಗೆ ಎಲ್ಲಾನ ಇದ್ರೆ ಆಟ ಆಡ್ತಾ ಇದಾರೆ ಯಾರಾನ ಹುಡುಗರು ಸಿಕ್ಕಿರೆ ಕೇಳ್ಕೊಂಬತ್ತೀನಿ. ನೀನ್ ಯಾಕೆ ಸುಮ್ಮನೆ ಹಂಗ್ ಮಾತಾಡ್ತೀಯ? ಆ ಏನೇನೋ ಕಲ್ಪನೆ ಮಾಡ್ಕೊಂಡು ಮಾತಾಡ್ತೀಯ, ಏನೂ ಆಗಲ್ಲ ಸುಮ್ಮನಿರು. ಬರ್ತಾನೆ, ಎಲ್ಗೂ ಕರ್ಕೊಂಡು ಹೋಗಿರಲ್ಲ ಅವರು. ಹ್ಮ್, ಎಲ್ಗೂ ಕರ್ಕೊಂಡು ಹೋಗಿರಲ್ಲ. ಎದ್ದಾಗ ಹೋದಾನು ಅಂತ ಹೇಳ್ತಾ ಇದೆಯಲ್ಲ, ಈಟತಿ ಬರ್ಬೇಕಿತ್ತು ತಾನೆ? ಹಾ, ಈಟತ್ತಾದ್ರೂ ಬಂದಿಲ್ಲ ಅಂದ್ರೆ ಏನ್ ಅರ್ಥ? ಎಲ್ಗ್ ಹೋಗ್ಯಾವನೋ ಏನೋ, ಎಲ್ಲಿ ಕರ್ಕೊಂಡು ಹೋದ್ರ ಏನೋ. ಹೋಗು ಜಲ್ದು ನೋಡ್ಕೊಂಬರೋಗು, ಅಲ್ಲಿ ಎಲ್ಗ್ ಹೋಗ್ಯಾವ್ರ ಏನೋ ಅಂತ ಹೇಳಿ ಯಾರು ನನ್ನ ಕೇಳೋಕ್ ಜಲ್ದು. ಹಾ, ನನಗಂತೂ ಬೈವಾದಂಗ ಆಗ್ತೈತಿ. ಸರಿ ಅತ್ತೆ, ಕೇಳ್ಕೊಂಬತ್ತೀನಿ ಇರ್ರಿ. ನೀವ್ ಯಾಕೆ ಹಂಗಾಡ್ತಾ ಇದ್ದೀರಾ? ಯಾಕೆ ಭಯ ಪಡ್ತೀರಾ? ಏನೂ ಆಗಿರಲ್ಲ ಅಂತದ್ದೇನು ಆಗ್ಬಾರ್ದೇನು. ಹಾ, ಎಲ್ಗೂ ಕರ್ಕೊಂಡು ಹೋಗಿರಲ್ಲ, ನಾನು ಹೋಗಿ ನೋಡ್ಕೊಂಬತ್ತೀನಿ. ಅಯ್ಯೋ ದೇವ್ರೇ, ಈ ಮಂಜನ್ನ ತರಲೆ ಮಂಜನ್ನ ಏನಂತ ತಗೊಂಡು ಅಕ್ಕನ ಅನ್ಸುತ್ತೆ ನೋಡು. ಕಳಿಸ್ಬೇಕು ತಾನೇ, ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದ್ರೆ ಎಲ್ಗೋದಂತ ಅರ್ಥ? ಅಯ್ಯೋ, ಈ ಮತ್ತೆ ಬೇರೆ ಬಡ್ಕೊಂತೈತಿ. ಆ, ಅಲ್ಲ, ಆಡ ಹುಡುಗನ ಮನೆ ಕಟ್ಟ ಕಟ್ಟಕ್ಕಮಕ್ಕಾಗುತ್ತಾ? ಆಟ ಆಡಕ್ ಹೋಗ್ಲಿ ಬಿಡು ಅಂತ ಹೇಳಿ ಕಳಿಸ್ದೆ, ಆದ್ರೆ ಹಿಂಗಾಗುತ್ತೆ ಅಂತ ನನಗೇನು ಗೊತ್ತಿತ್ತು? ನಡಿ ಜಲ್ ಜಲ್ದು ನಡಿ, ನಾನೊಂದ್ ಕಡೆ ಕೇಳ್ತೀನಿ, ನೀನೊಂದ್ ಕಡೆಗೆ ಯಾರನ್ನ ವಿಚಾರಿಸಲ್ಲಿ ಎಲ್ಗೋದ ಏನು ಅಂತಾನ. ಹಾ, ಮಂಜ ಏನಾನ ಬಂದೇವನೇನೋ ಗುಂಡ ಮರ್ ಮತ್ತಕನ ಹೋಗ್ ಬರೋಗು. ಹಾ ಸರಿ ಅತ್ತೆ ಆಯ್ತು, ಏನು ಆಗಿರಲ್ಲ, ಸುಮ್ಮನೆ ಇರ್ರಿ, ನಾನು ಹೋಗಿ ನೋಡ್ಕೊಂಬತ್ತೀನಿ. ಏನ್ ನೋಡ್ತಾಳೋ ಏನ್ ಕತ್ತೀಯೋ, ನೀಟು ಜವಾಬ್ದಾರಿ ಇಲ್ಲ. ಹಾ, ನಾನೇ ಹೋಗಿ ನೋಡ್ಬೇಕು ನನ್ನ ಮೊಮ್ಮಗುನ ಎಲ್ಗೋದ ಅಂತಾನ. ಹಾ.
ಮಂಜನಾದ್ರೂ ಇದನೋ ಇಲ್ವೋ? ಹಾ, ಗುಂಡಜ್ಜಿ ಕೇಳೋಣ. ಗುಂಡಜ್ಜಿ, ಗುಂಡಜ್ಜಿ. ಏನೇ ಲಸ್ಮಕ್ಕ, ಬಾ ಕುಕ್ಕ ಬಾ. ಯಾಕೆ ಬಂದಿದ್ದೆ? ಏನೂ ಇಲ್ಲ, ಮಂಜ ಬರ್ಲಿಲ್ಲ ನಿಮ್ಮಂತಕ್ಕೆ? ಹಾ, ಇಲ್ಲಮ್ಮ, ಇವತ್ತು ರಜೆ ಐತಲ್ಲ, ಎಲ್ಗ್ ಹೋದ್ನೋ ಏನ್ ಸುಡ್ಗಾಡೋ ಗೊತ್ತಿಲ್ಲಮ್ಮ. ಹ್ಮ್, ಯಾಕೆ? ಹೌದಾ? ಅಯ್ಯೋ ದೇವ್ರಿ, ಮಂಜ ಮತ್ತೆ ರಂಗನು ನನ್ನ ಮಗುನ ಆಟ ಆಡತ್ತೀವಿ ಅಂತೇಳಿ ಕರ್ಕೊಂಡು ಹೋದ್ರು. ಆದ್ರೆ ಇದುವರೆಗೂ ಅವು ಬಂದೇ ಇಲ್ಲ, ಎದ್ದಾಗ ಹೋದನು. ಎಲ್ಲಾದ್ರೂ ಹೊಲ್ತಕ್ ಗಿಲ್ತಕ್ ಕರ್ಕೊಂಡು ಹೋದ್ರ ಅಂತಾನ. ಎಲ್ಲೂ ಕರ್ಕೊಂಡು ಹೋಗ್ಬೇಡ ಬೇಡ್ರಿ, ಹೊಲ್ತಕ್ ಪಲ್ತಕ್ ಹೋದ್ರೆ ನಮ್ಮ ಅಂತಕ್ ಬಿಟ್ಟೋಗ್ರಿ ಅಂತ ಹೇಳ್ದೆ. ಆದ್ರೆ ಈ ಮಂಜನು ರಂಗನು ಕರ್ಕೊಂಡು ಹೋದ್ರೆ ಏನ್ ಸುಡ್ಗಾಡು. ಅಯ್ಯಪ್ಪ, ಅಯ್ಯೋ ದೇವ್ರಿ, ಸಣ್ಣ ಹುಡುಗನ್ನ ಎಲ್ಲಿ ಕರ್ಕೊಂಡು ಹೋದ್ರು ಏನೋ? ನೇರಳೆಹಣ್ಣು ಮಾವಿನ ಹಣ್ಣು ಯಾತನ ಕಿತ್ಕೊಂಬತ್ತಿ ಅಂತ ಹೊಲ್ತಕ್ ಹೋದ್ವೋ ಏನೋ ಹುಡುಗರು. ನಿನ್ನ ಮಗನೂ ಅವ್ರ ಹಿಂದೆ ಹೋತೋ ಏನೋ. ಹೋಗಿ ನೋಡೋಗಿ ಅಲ್ಲೆಲ್ಲ ಬೈಲಾಗೆ, ಇಲ್ಲಾಂದ್ರೆ ದೇವಸ್ಥಾನ ತಗೋ, ಎಲ್ಲನ ಆಟ ಗೀಟ ಆಡ್ತಾ ಇದಾರೇನೋ ನೋಡಕ್ ನಡಿ ಜಲ್ದು, ನಾನು ಬತ್ತಿ ನಡೀತಾಯಿ. ಅಯ್ಯೋ ರಾಮ, ಸಣ್ಣ ಹುಡುಗ ಎತ್ಲಾಗ ಹೋತ ಏನ್ ಸುಡ್ಗಾಡು. ಅಯ್ಯೋ ದೇವ್ರೇ, ನನ್ನ ಮಗ ಎಲ್ಲಿಗೆ ಹೋದ್ನೋ ಏನೋ. ಗುಂಡಜ್ಜಿ, ನನ್ಗೆ ಯಾಕೋ ಭಯವಾಗ್ತೈತೆ. ನಮ್ಮ ಅತ್ತೆ ಬೇರೆ ನನ್ನ ಮೇಲೆ ರೇಗಾಡ್ತಿತ್ತು, ನೀನೇ ಸರಿಯಾಗಿ ನೋಡ್ಕಮಲ್ಲ ಅವನ್ನ, ಅಲ್ಲಿ ಇಲ್ಲಿ ಕಳಿಸ್ತೀಯ ಅಂತಾನ. ನಾನು ಆಟ ಹುಡುಗ ನಿನ್ನೇನು ಮನೆ ಕಟ್ಟಮಕ್ ಕಟ್ಟಮಕ್ಕಮಕ್ಕಾಗುತ್ತೆ ಅತ್ತೆ, ಹೋಗಿ ಅವ್ನು ಬರ್ತಾನೆ ಅಂತ ಹೇಳ್ದೆ. ಈಗ ನೋಡಿದ್ರೆ ಅಯ್ಯೋ ಮಂಜನೂ ಇಲ್ಲ. ಹಾ, ಏನ್ ಮಾಡೋದು? ಎಲ್ಲಿಗೆ ಹೋದ್ರು ಏನೋ ಈ ಹುಡುಗರು? ಏನೂ ಆಗಲ್ಲ, ಹೆದರ್ಕೋಬೇಡ, ಬಾ ನೋಡ. ಅಲ್ಲೆಲ್ಲ ನನ್ನ ಬೈಲಾಗ ಆಡ್ತಾ ಇದಾವೇನ. ಹಾ, ಇನ್ನೇನು ಇವತ್ತು ಸ್ಕೂಲ್ ರಜೆ ಐತಲ್ಲ, ಅದಕ್ಕೆ ಎಲ್ಲ ಆಡ್ತಿರ್ಬೇಕು. ನಿಮ್ಮ ಹುಡ್ಗನೂ ಅಲ್ಲಿ ಎಲ್ಲನ ಅವ್ರ ಜೊತೆಗೆ ಆಡ್ತೈತಿ ಅನ್ಸುತ್ತೆ. ಹಾ. ಕಾವೇರಿ, ಮಂಜ, ರಂಗ ಎಲ್ಲ ಎಲ್ಲಿಗೆ ಹೋದ್ರೆ? ಇಲ್ಲಿ ಆಟ ಆಡ್ತಿದ್ರು ತಾನೇ ನಿನ್ ಜೊತೆಗೆ? ಅವರು ಎಲ್ಲಿಗ ಯಾತನ ಮಾವಿನಕಾಯಿನ ಏನೋ ಕಿತ್ಕ ಬರ್ತೀವಿ ಅಂತನ ಹೋದ್ರು ಅವರು. ನಾನು ಹೋಗ್ಲಿಲ್ಲ, ಭಯವಾಗುತ್ತಾನೆ ಬರಲ್ಲ ಅಂತಂದೆ, ಅವ್ರು ಹೋದ್ರು. ಹೌದಾ, ಮಾವಿನಕಾಯಿ ಕಿತ್ಕ ಬರಕ್ ಹೋದ್ರ? ಅಯ್ಯೋ, ನನ್ನ ಕರೆದಿದ್ರೆ ನಾನು ಹೋಗ್ತಿದ್ದೆ. ಪದ್ದು ಪದ್ದು, ನಮ್ಮ ಮಂಜನು ಅವ್ನ ರಂಗ ಯಾರು ಇಲ್ವೇ ನಮ್ಮ ಇಲ್ಲಿ? ಇಲ್ಲಿ ಆಟ ಆಡ್ತಿದ್ರಂತೆ ಯಾತನ? ಹಾ, ಅಯ್ಯ ಗುಂಡಜ್ಜಿ, ನಾನು ಆಟ ಆಡ್ತಿರ್ಲಿಲ್ಲ, ನಾನು ಮನೆಗೆ ಮನಿಕೊಂಡಿದ್ದೆ. ಕಾವೇರಿನು ಮಂಜ ರಂಗ ಆಮೇಲೆ ಇನ್ನ ಯಾರ್ಯಾರು ಆಟ ಆಡ್ತಿದ್ರಂತೆ. ಅವರು ಮಾವಿನಕಾಯಿ ಕಿತ್ಕೊಬರಕ್ ಹೋದ್ರಂತೆ ಮಂಜನು ರಂಗನೂ. ಕಾವೇರಿ ಅಕ್ಕೆ ಹೋಗ್ಲಿಲ್ವಂತೆ, ಭಯವಾಗುತ್ತೆ ಅಂತ. ಹೌದೇ ನಮ್ಮ ಕಾವೇರಿ, ಮಂಜನು ರಂಗನು ಮಾವಿನಕಾಯಿ ಕಿತ್ಕೊ ಬರಕ್ ಹೋದ್ರ? ಅವನ ಜೊತೆಗೆ ಲಸ್ಮಕ್ಕನ್ ಮಗ ಸೂರ್ಯ ಅವನು ಇದ್ದ ತಾನೆ, ಅವನು ಎಲ್ಗೋದ? ಹಾ, ಹೇಳನ್ ಕಾವೇರಿ, ಎಲ್ಗೋದ ನನ್ ಮಗ? ಹಾ, ಅವನು ಅವ್ರ ಜೊತೆಗೆ ಹೋದ್ನಾ? ಅವನು ನಾನು ಬರ್ತೀನಿ ಕಣ ಮಂಜು ಮಾಮ ಅಂತ ನಾ ಹಿಂದೆ ಹೋಗ್ತಿದ್ದ, ಅವ್ರು ಬೇಡ ಅಂತಂದಿದ್ರು. ಹಂಗಂದ್ರ ಅವನು ಹಿಂದೆ ಹೋದ. ತಿರ್ಗಾ ಎಲ್ಲಿಗೋದ ನನಗೆ ಗೊತ್ತಿಲ್ಲ, ನಾನ್ ಮಂತಕ್ ಹೋದೆ ವಾಪಸ್. ಹ್ಮ್, ಹೌದಾ? ಅಯ್ಯೋ ದೇವ್ರಿ, ಎಲ್ಲಿ ಕರ್ಕೊಂಡು ಹೋದ್ರು ಏನ್ ಕತ್ತಿಯೋ? ಇಷ್ಟೊತ್ತಾದ್ರೂ ಬಂದಿಲ್ಲ, ಎಷ್ಟೊತ್ತಾಯ್ತಾ ಅಲ್ಲಿ ಅವ್ರು ಹೋಗಿ? ಆಲೆ ಅವರು ಯಾವಾಗ ಆಲೆ ಮಧ್ಯಾಹ್ನದಾಗ ಹೋಗಿದ್ದು, ಇನ್ನ ಬಂದಿಲ್ವೇ ಲಸ್ಮತ್ತೆ?
ಇಲ್ಲ ಕಣಮ್ ಕಾವೇರಿ, ಇನ್ನೂ ಬಂದಿಲ್ಲ. ಅಯ್ಯೋ ದೇವ್ರಿ, ಗುಂಡಜ್ಜಿ ಏನ್ ಗುಂಡಜ್ಜಿ ಹಿಂಗಾಗೋಯ್ತು? ಆ ಮಂಜ ತರ್ಲೆ ನನ್ ಮಗ ಮಂತಕ್ಕಾದ್ರೂ ಕರ್ಕೊಂಬಂದ್ ಬಿಟ್ಟು ಹೋಗ್ಬೇಕು ಬೇಡವೋ? ಹಾ, ಅಯ್ಯೋ ಅಯ್ಯೋ ಮಂಜು ಮಾಮ, ನೀನ್ ಬರ್ಬೇಡ ಹೋಗು, ನಿಮ್ಮ ಅಮ್ಮ ಬೈತೈತೆ ಅಂತ ಹೇಳ್ದ. ಸೂರ್ಯ ಹಂಗಂದ್ರೆ ಕೇಳಲಿಲ್ಲ, ನಾನು ಬರ್ತೀನಿ ಅಂತ ಹಿಂದೆ ಹಿಂದೆ ಹೋಗ್ತಿದ್ದ. ಅವರಿಬ್ರು ಬೈತಿದ್ರು, ನಾವ್ ಹೋಗ್ತೀವಿ, ನೀನ್ ಬಿಟ್ಟು ಓಡೋಗ್ತೀವಿ ಅಂತನ ಓಡೋದ್ರ ಹಂಗೂ ಹಿಂದೆನೆ ಹೋದ ಸೂರ್ಯ. ಹಾ. ಅಯ್ಯೋ ಗುಂಡಜ್ಜಿ, ಇದೇನ್ ಗುಂಡಜ್ಜಿ ಹಿಂಗಾಗೋಯ್ತು? ಅಲ್ಲ, ಆ ಮಂಜ ಕರ್ಕೊಂಬಂದ್ ಮಂತಕನ ಬಿಡ್ಬೇಕು ಬೇಡವ? ನನಗನ ಹೇಳಿದ್ರೆ ನಾನ ನಾವು ಕರ್ಕಂತಿದ್ದೆ. ಈಗ ನೋಡು ಎಂತ ಕೆಲಸ ಆಯ್ತು, ಇವರಿಬ್ರು ಬಂದೇ ಇಲ್ಲ, ಎಲ್ಲಿಗೆ ಹೋದ್ರು ಅಂತ ಹುಡುಕೊಂಡು ಹೋಗೋದೀಗ. ಹಾ, ಏನಾನ ಹೊಲ್ದಾಗ ಏನಾನ ಹೆಚ್ಚು ಕಮ್ಮಿ ಆದ್ರೆ ಅಲೆ ಬೈಗಾತು. ಹಾ, ಅವರಿಬ್ರು ಮುಂದೆ ಓಡಾಗಿ ಇವನೇನ ಹಿಂದೆ ಹೋಗಿ ಎಲ್ಲ ನನ್ನ ತಪ್ಪಿಸ್ಕೊಂಡ್ರೆ ಏನ್ ಗತಿ? ಹಾ, ಅಯ್ಯೋ ಗುಂಡಜ್ಜಿ, ಏನ್ ಗುಂಡಜ್ಜಿ ಇದು ಹಿಂಗಾಗೋಯ್ತು? ಹಾ, ನನ್ಗೆ ಯಾಕೋ ಬೈವದಂಗ ಆಗ್ತೈತಿ, ಎಲ್ಗೋದ್ನೋ ಏನೋ ಅಂತನ. ಏ ಲಸ್ಮಕ್ಕ, ಲಸ್ಮಕ್ಕ ಸಿಕ್ಕಿನೇನೆ ನನ್ನ ಮೊಮ್ಮಗ? ಎಲ್ಲೂ ಇಲ್ವಲ್ಲೇ. ನಾನು ಆ ರಂಗರ್ ಮಂತಕ್ಕೂ ಹೋಗಿದ್ದೆ, ಆ ಮಂಜರ್ ಮಂತಕ್ ಹೋಗಿದ್ದೆ, ಹಾ ಆ ದೇವಸ್ಥಾನಕ್ಕೆ ಹೋಗಿದ್ದೆ, ಎಲ್ಲಾ ತಕ್ಕೂ ನೋಡ್ಕೊಂಬಂದೆ, ಎಲ್ಲೆಲ್ಲೂ ಇಲ್ವಲ್ಲೇ ನನ್ನ ಮೊಮ್ಮಗ, ಎಲ್ಲಿಗೆ ಹೋದ್ನಿ? ಅಯ್ಯೋ ಅತ್ತೆ, ಆ ಮಂಜನು ರಂಗನು ಏನೋ ಹೊಲ್ತಕ್ಕೆಲ್ಲ ಹೋದ್ವಂತೆ, ಮಾವಿನಕಾಯಿ ಏನೋ ಯಾತ ಕಿತ್ಕೊ ಬರಕ್ಕೆ ಅಂತನ ಅವ್ರ ಜೊತೆಗೆ ಹೋಗವ್ ನೀನು. ಹ್ಞೂ, ಅವ್ರು ಬೇಡ ನೀನು, ನಿಮ್ಮ ಅಮ್ಮ ಬೈತೈತೆ ಮಂತಕ್ ಹೋಗು ಅಂತ ಹೇಳಿದ್ರು ಕೇಳ್ದಂಗೆ ಅವರಿಂದೇನೆ ಹೋದ್ನಂತೆ. ಕಾವೇರಿ ನೋಡೋಳೆ, ಅವಳೇ ಹೇಳಿದ್ದು. ಎಲ್ಲಿಗೆ ಹೋದ್ರು, ಯಾವ ಹೊಲ್ದಕ್ ಹೋದ್ರು, ಯಾರ ಹೊಲ್ದಕ್ ಹೋದ್ರು ಮಾವಿನಕಾಯಿ ಕಿತ್ಕೊ ಬರಕ್ಕೆ ಒಂದು ಗೊತ್ತಾಗ್ತಿಲ್ಲ ಅತ್ತೆ. ನನ್ಗೆ ಯಾಕೋ ಭಯವಾಗ್ತೈತಿ, ಎಲ್ಲೋದ್ರು ಏನೋ ಅಂತನ. ಏನಾದ್ರೂ ನನ್ನ ಮಗ ಅವ್ರು ಆ ಹುಡುಗನ ಮಂಜುನು ರಂಗನು ನಮ್ಮ ಹುಡುಗನ್ ಬಿಟ್ಟು ಓಡೋಗಿದ್ರೆ ನಾನು ಬೈತೀನಿ ಅಂತಾನ. ಅಯ್ಯೋ ಏನ್ ಮಾಡೋದೀಗ? ಅಯ್ಯೋ ನಿನ್ಗೆ ಯಾಕೋ ಭಯವಾಗ್ತೈತೆ ಕಾಣತ್ತೆ. ಹ್ಞೂ ನೋಡಿ ಇವಾಗ ಆಯ್ತು, ನಾನು ಅಂದ್ಕೊಂಡಂಗೆ ಆಯ್ತು. ಹೇಳ್ತಿದ್ದೆ ಮಕ್ಕಳು ಎಲ್ಲರ ಜೊತೆಗೂ ಬೆರಿಬೇಕು, ಆಡ್ಬೇಕು, ಹೊರಗೆ ಮನೆ ಒಳಗೆ ಕಟ್ಟಕ್ಕೆ ಮಕ್ಕಾಗುತ್ತೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ದಲ್ಲಿ ನೋಡಿ ಇವಾಗ ಸರಿಯಾಗಿ ಆಯ್ತು. ಹಾ, ಎಲ್ಗೋದ್ನೋ ಏನೋ ನನ್ನ ಮೊಮ್ಮಗ, ಅದೇನ ಹೆಚ್ಚು ಕಮ್ಮಿ ಆಗ್ಬೇಕಲ್ಲ ಅವಾಗಿರೋದು ನಿನ್ಗೆ. ಹಾ, ಎಲ್ಲಿ ಹೋದ್ನೋ ಏನೋ, ನಡಿ ಜಲ್ದಿ ಹೋಗಿ ನೋಡೋಣ. ಎಲ್ಲಿ ನಿನ್ ಗಂಡ ಸೀನಪ್ಪ? ಅವನು ಇಲ್ಲ ಇವಾಗ, ಅವನಾದ್ರೂ ಇದ್ದಿದ್ರೆ ಹೊಲ್ತಕ್ಕೆಲ್ಲನ ಹೋಗಿ ನೋಡ್ಕೊಂಡನ ಬರೋನು. ಅಯ್ಯೋ ಯಾನ ಗಂಡಸ್ರ ನನ್ನ ಕರ್ಕೊಂಡು ನಡಿಯೇ ಹೊಲ್ತಕ್ಕನ ಹೋಗಿ ನೋಡ್ಕೆ ಬರೋಣ, ನನ್ಗೆ ಯಾಕೋ ಗಾಬರಿ ಆದಂಗೆ ಆಗ್ತೈತೆ. ಅಯ್ಯೋ ನನ್ನ ಮೊಮ್ಮಗುಗೆ ಏನಾಯ್ತೋ ಏನೋ ಅಂತನ. ನನ್ನ ಮಾತು ಕೇಳಲ್ಲ ನೀನು. ಹ್ಞೂ, ನಾನೇ ಬುದ್ಧಿವಂತೆ ಅಮ್ಮ ಥರ ಮಾತಾಡ್ತೀಯ, ನಾವ್ ಯಾಕೆ ಹೇಳ್ತೀಯ ಅಂದ್ರೆ ಇಂಥದಕ್ಕೆ ಮತ್ತಿಗೆ ಆ ಮಕ್ಕಳನ್ನ ಹೊರಗೆ ಬಿಡ್ಬೇಡ ಆಟ ಆಡಕ್ಕೆ ಅಂತ ಹೇಳೋದು. ಹ್ಮ್, ಆ ಪಂಡ್ರಪಟ್ನಂತವು ಆ ಮಂಜ ರಂಗ ಆಗ ನನ್ನ ಮಗನ ಸಿದ್ಧ ಅವೆಲ್ಲನ ಎಲ್ಲೆಲ್ಗ ಹೋಗ್ತಿರ್ತಾವವು. ಹ್ಮ್, ಮಾವಿನಕಾಯಿ ಬೇವಿನಕಾಯಿ ಹೆಜ್ಜೆನ್ ಕೀಳಕ್ಕಂತೆ ಅದಕ್ಕೆ ಇದಕ್ಕೆ ಹೋಗಿರ್ತವೆ. ಏನನ ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಗತಿ? ಹಾ, ಅಯ್ಯೋ ಕೆಂಚಮ್ಮ, ಯಾಕೆ ಹಂಗೆ ಅಪಶಕುನ್ ಮಾತಾಡ್ತೀಯ? ಏನೂ ಆಗಿರಲ್ಲ, ಸುಮ್ಮನಿರು ನೋಡೋಣ. ಎಲ್ಗೋ ಹೋಗ್ಯವೆ ಬತ್ತಾನೆ ನಡಿಯ ಲಸ್ಮಕ್ಕ, ನೋಡ್ಕೊಂಬರೋಗ್ರಿ ಹೊಲ್ತಕ್ ಹೋಗಿ. ನಿನ್ ಗಂಡ ಎಲ್ಗೋದ್ನೆ ಕರ್ಕೊಂಡು ಹೋಗಿ. ಎಲ್ಲ ನಾವು ಯಾರ್ದವ ನಮ್ಮ ಹೊಲ್ತಕೋ ಇಲ್ಲ ನಿಮ್ಮ ಹೊಲ್ತಕೋ ಇಲ್ಲ ಸಾವ್ಕಾರ ಹೊಲ್ದಕ್ಕೋ ಯಾರ ಹೊಲ್ದಕ್ಕನ ಮಾವಿನಕಾಯಿ ಆತನ ಕಿತ್ಕೊಂಬರಕ್ ಹೋಗ್ಯವ್ರೇನೋ ನೋಡ್ಕೊಂಬರೋಗ್ರಿ ಹೋಗಿ. ನನ್ನ ಕೈಲೂ ಆಗಲ್ಲ ನಡಿಯಕ್ಕೆ, ಬತ್ತಿದ್ದೆ ಇಲ್ದಿದ್ರೆ ಎಲ್ಲನ ಕರ್ಕೊಂಡು ಹೋಗಿ ಲಸ್ಮಕ್ಕ.
ಗುಂಡಜ್ಜಿ, ಗುಂಡಜ್ಜಿ, ಯಾಕೆ ಹಿಂಗೆ ನಿಂತೀರ? ಏನಾಯ್ತು?
ರಾಜ, ಲಸ್ಮಕ್ಕನ್ ಮಗ ಮಂಜ ರಂಗನ್ ಪುಟ್ಟೇನೋ ಆಟ ಆಡ್ತಿದ್ದಂತೆ, ಅವ್ರೇನೋ ಹೊಲ್ತಕ್ ಹೋದ್ರಂತೆ, ಅವನು ಅವ್ರ ಹಿಂದೆ ಹೋಗ್ಬಿಟ್ಟೇನೆ ಕಣೋ. ಅದಕ್ಕೆ ಎಲ್ಗೋದ್ರು ಏನೋ ಅಂತಾನು ಗೊತ್ತಾಗ್ತಿಲ್ಲ. ಅಲ್ಲೆಲ್ಲ ಹೊಲ್ದಾಗ ಪಲ್ದಾಗ ನೋಡ್ದೇನಪ್ಪ ಹುಡುಗರ್ನ. ಹಾ.
ಹೌದಾ? ಅಯ್ಯೋ ದೇವ್ರೇ, ನಾನು ಎಲ್ಲೂ ನೋಡ್ಲಿಲ್ಲಮ್ಮ. ಯಾರೋ ದೂರದಾಗೆ ಯಾರೋ ಒಂದಿಬ್ರು ಹೋದಂಗಾಯ್ತು, ನನಗೆ ಯಾರು ಅಂತ ಗೊತ್ತಾಗಲಿಲ್ಲ. ಅಲ್ಲಿ ನಾನು ಹೊಲ್ತಾಗಿದ್ದೆ, ದೂರದಿಂದ ಕಂಡ್ರು. ಎತ್ಲಾಗ ಹೋದ್ರು ಅಂತನೂ ನಾನು ಸರಿಯಾಗಿ ನೋಡಲಿಲ್ಲ ಕಣ್ ಗುಂಡಜ್ಜಿ. ಹಾಂ, ನೋಡಿದ್ರೆ ನಾನು ಬೈದು ಕಳಿಸ್ತಿದ್ದೆ.
ಹೌದಾ ರಾಜ, ಎಷ್ಟು ಜನ ಇದ್ರು? ಹಾ.
ಇಬ್ರು ಇದ್ದಂಗೆ ಇದ್ರಮ್ಮ, ಒಂದೇ ಸಮಕ್ಕಿದ್ರು. ಹಾಂ, ಅದು ಯಾರೋ ಈ ಸ್ಕೂಲ್ ಹುಡುಗರು ಅಂತ ಅನ್ಕಂಡೆ.
ಇಬ್ರೇನಾ? ಇನ್ನೊಬ್ಬ ಸಣ್ಣ ಹುಡುಗ ಇರ್ಲಿಲ್ವೇ? ಹಾ, ಅಯ್ಯೋ ದೇವ್ರೇ.
ಇಬ್ಬರೇ ಇದ್ದಿದ್ದು ಕಣ್ ಲಸ್ಮಕ್ಕಯ್ಯ, ಇನ್ಯಾರೂ ಇರಲಿಲ್ಲಮ್ಮ.
ಅಯ್ಯೋ ರಾಜ, ನನ್ಗೆ ಯಾಕೋ ಭಯವಾಗ್ತೈತಿ. ನನ್ನ ಮಗ ಎಲ್ಗೋದ್ನೋ ಏನೋ ಅಂತನ. ನಮ್ಮ ಅಯ್ಯಪ್ಪನೂ ಮಂತಾಗಿಲ್ಲ, ಊರಾಗಿಲ್ಲ, ಎಲ್ಗೋ ಹೋಗೈತೆ ಅಯ್ಯಪ್ಪ, ಹೊಲ್ತಕ್ಕೇನೋ ಹೋಗೈತೇನೋ. ಬಾರೋ ರಾಜ, ಒಂದ್ ಸ್ವಲ್ಪ ಹೊಲ್ತಕ್ ಹೋಗಿ ನೋಡ್ಕೊಂಬರೋಣ. ಆ ಹುಡುಗರು ಎತ್ಲಾಗ ಹೋದ್ರು ಅಂತ ನಿನಗೆ ಗೊತ್ತಿರುತ್ತಲ್ಲ, ನೋಡ್ಕೊಂಬರೋಣ ಬಾರೋ ರಾಜ. ಹೋಗಪ್ಪ ರಾಜ, ಲಸ್ಮ ಕುಂಕುಟ್ ಹೋಗಿ ಎಲ್ಲ ಹೋಗಿ ಹುಡುಗರು ಅಂತನ ನೋಡ್ಕೊಂಬರೋ ಬಂದಿಟ್ಟು. ಯಾಕೋ ನನಗೂ ಗಾಬರಿ ಆದಂಗಾಗುತ್ತೆ. ಹೋಗಪ್ಪ, ಯಾರೋ ಸೀನಪ್ಪನೂ ಇಲ್ಲ.
ಸರಿ ಆಯ್ತು ಬಾ ಬಿಡು ಗುಂಡಜ್ಜಿ, ಹೋಗ್ತೀನಿ. ಬಾರಕ್ಕ ಹೋಗೋಣ ಬಾ, ಕರ್ಕೊಂಡು ಹೋಗ್ತೀನಿ.
ನೋಡ್ದೇನೆ ಗುಂಡಮ್ಮ, ನೋಡು ಏನ್ ಬೇಜವಾಬ್ದಾರಿ ಇವಳಿಗೆ ಲಸ್ಮಕ್ಕುಗೆ. ಅಯ್ಯೋ, ನಿನ್ ಮೊಮ್ಮಗುಗೆ ಏನು ಆಗಿರಲ್ಲ, ಏನ್ ಮಾಡಕ್ಕಾಗುತ್ತೆ ಹುಡುಗರಾಟ. ಹಾ, ಅವು ದೊಡ್ಡರ ಮಾತು ಕೇಳ್ಬೇಕಲ್ಲ, ಆಡ ಹುಡುಗರು. ಹ್ಞೂ, ನಡಿ ಮಂತಕ್ಕೆ, ಅವ್ರು ಹೋಗಿ ಅವರಲ್ಲಿ ನೋಡ್ಕೊಂಬರ್ತಾರೆ. ಅಯ್ಯೋ, ನಾನು ಇಲ್ಲೆಲ್ಲ ನೋಡ್ತೀನಿ, ನನಗೂ ಭಯವಾದಂಗಾಗುತ್ತೆ. ಅಯ್ಯೋ, ನನ್ನ ಮೊಮ್ಮಗ ಎಲ್ಗೋದ್ನೋ ಏನೋ. ಈ ಪದ್ದು, ಕಾವೇರಿ, ಹೊಲ್ತಕ್ ಪಲ್ತಕ್ ಹೋಗ್ಬೇಡ್ರಿ. ನೋಡು, ಹ್ಮ್, ಮಂಜ ರಂಗ ಸೊ ಇವನ್ನ ಲಸ್ಮಕ್ಕನ ಮಗನ್ ಕರ್ಕೊಂಡು ಎಲ್ಗ್ ಹೋದ್ರೋ ಏನೋ. ಹಾ, ನಡೀರಿ ಮಂತಕ್ಕೆ. ಸರಿ ಆಯ್ತು ಕಣ್ಗುಂಡಜ್ಜಿ, ನಾವೇನು ಹೋಗಲ್ಲ ಹೇಳು. ಬಾರಿ ಕಾವೇರಿ, ನಮ್ಮ ಅಂತಕ್ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.